ನಮಸ್ತೆ ಬಂಧುಗಳೇ, Govinda Saviruchi GVR all round ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ವಿಡಿಯೋಗಳಿಗಾಗಿ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಮ್ಮ ಮನೆಯೊಳಗಿನ ಹಿರಿಯರು ಮೈದಾ ಯೂಸ್ ಮಾಡ್ದ ಗೋಧಿ ಹಿಟ್ಟಿನಿಂದ ರುಚಿಯಾಗಿರುವಂಥ ತಿಂಡಿಯನ್ನು ರೆಡಿ ಮಾಡ್ತಿದ್ದರು. ಹೆಂಗೆ ಮಾಡ್ತಾರೇನೋ ಅಂತ ಸಣ್ಣವರಿದ್ದಾಗ ನಾವು ಆಲೋಚನೆ ಮಾಡ್ತಿದ್ದೀವಿ ರೀ. ಇವತ್ತು ಅವ್ರದ್ದೇ ಒಂದು ರೆಸಿಪಿಯನ್ನು ನಾನು ಇಲ್ಲಿ ನಿಮ್ಗೆ ತೋರಿಸಿ ಕೊಡ್ತಾ ಇದ್ದೀನಿ ರೀ. ಮೊದಲಿಗೆ ಇದನ್ನು ರೆಡಿ ಮಾಡಾಕ ನೋಡ್ರಿ, ಪರಾತ ಬೇಕ್ರಿ. ಪರಾತ ತಗೊಂಡಿನ್ರಿ. ಅದ್ರೊಳಗೆ ಸಾಣ್ಗಿ ಹಿಟ್ಟು 2 ಕಪ್ ಗೋಧಿ ಹಿಟ್ಟನ್ನು ಹಾಕ್ಕೊಂಡು ಸಾಣ್ಸಾಕತ್ತೀನಿ ರೀ. ಇದು ಮಾಡುವಂಥ ಮೆಥಡ ಡಿಫ್ರೆನ್ಸ್ ಐತ್ರಿ, ಮತ್ತು ರುಚಿ ಕೂಡ ಅಷ್ಟೇ ಇರ್ತೈತ್ರಿ. ಸ್ಕಿಪ್ ಮಾಡ್ದ ಪೂರ್ತಿ ವಿಡಿಯೋನ ನೋಡ್ರಿ. ಈಗ ಅದನ್ನು ಒಂದು ಬೌಲಿಗೆ ಹಾಕೊಂಡಿನ್ರಿ ಸಾಣಿಸ್ಕೊಂಡು ಹಿಟ್ಟನ್ನು. ಅದೇ ಪರಾತದೊಳಗೆ ನೋಡ್ರಿ, ಒಂದು ಮುಕ್ಕಾಲು ಕಪ್ಪಿನಷ್ಟು ನೀರನ್ನು ಹಾಕೊಂಡು ಚಿರೋಟಿ ರವೆ ಅರ್ಧ ಕಪ್ ಹಾಕೊಂಡಿನ್ರಿ. 2 ಕಪ್ ಗೋಧಿ ಹಿಟ್ಟಿಗೆ ಅರ್ಧ ಕಪ್ ಚಿರೋಟಿ ರವೆ ಹಾಕೊಂಡು ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕ್ರಿ ನೀರಾಗ. ಇದಕ್ಕೆ ದಪ್ಪನ ರವೆ ಕೂಡ ನೀವು ಹಾಕೋಬೋದ್ರ, ಆದ್ರೆ ಅದನ್ನು ಚಲೋ ಆಗ್ತೈತ್ರಿ. ನಮ್ಮ ಪರ್ಫೆಕ್ಟ್ ಆಗ್ಬೇಕಂದ್ರೆ ಸಣ್ಣನ ರವೆ ಹಾಕೋರಿ, ಪರ್ಫೆಕ್ಟ್ ಆಗ್ತೈತ್ರಿ. ಈಗ ಅದು ಸ್ವಲ್ಪ ನೆನಿಬೇಕ್ರಿ. ನೆನೆಯೋದ್ರೊಳಗಾಗಿ ಸ್ವಲ್ಪ ಮಸಾಲೆನ ಆ್ಯಡ್ ಮಾಡ್ಕೊಂಡ್ಬಿಡೋಣ್ರಿ. ರುಚಿಗನುಸಾರ ಉಪ್ಪು, ಒಂದಿಷ್ಟು ಜೀರಿಗೆ, ಅಜ್ವಾನ, ಚಿಲ್ಲಿ ಫ್ಲೇಕ್ಸ್ ಎಲ್ಲಾನು ಒಂದೊಂದು ಸ್ಪೂನ್ ಹಾಕೊಂಡಿನ್ರಿ. ಹಂಗೆ ಒಂದಿಷ್ಟು ಕೊತ್ತಂಬರಿ ಸೊಪ್ಪನ್ನು ನೀಟಾಗಿ ತೊಳ್ಕೊಂಡು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ರೀ ಸಣ್ಣಗೆ. ಅದು ಒಂದು ಸ್ಪೂನಷ್ಟು ತುಪ್ಪನ ಹಾಕೊಂಡಿನ್ರಿ. ಅಷ್ಟರೊಳಗಾಗಿ ನಮ್ಮ ರವೆ ನೆಂದ ಹೂವಾದಂಗೆ ಆಗೈತಿ ನೋಡ್ರಿ. ಇದು ಯಾಕಂದ್ರೆ ಸಣ್ಣ ರವೆ ಹಾಕೊಂಡಿವಲ್ರಿ, ಹಾಗಾಗಿ ಇದಕ್ಕೆ ಟೈಮ್ ಏನು ಜಾಸ್ತಿ ತೊಗೊಳಂಗಿಲ್ರಿ, ಬೇಗನೆ ನೆಂದು ಬಿಡ್ತೈತ್ರಿ ಇದು. ಈ ನೆಂದಿರುವಂಥ ರವಾನ ನೀಟಾಗಿ ನಾವು ಮೊದಲಿಗೆ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಎಲ್ಲರೂ ಮೊದಲಿಗೆ ರವಾ ಹಿಟ್ಟು ಹಾಕಿ ನೀರು ಹಾಕ್ತಾರೆ. ಇದು ನಮ್ದು ಮಾಡ್ತಿರುವಂಥ ಮೆಥಡ್ ಡಿಫ್ರೆಂಟ್ ಐತ್ರಿ. ಅದಕ್ಕೆ ಹೇಳಿದ್ರಿ ನಾನು, ಭಾಳ ಡಿಫ್ರೆಂಟ್ ಆಗಿರುವಂಥ ವಿಧಾನ ಐತಿ. ಸ್ಕಿಪ್ ಮಾಡ್ದ ಪೂರ್ತಿ ವಿಡಿಯೋನ ನೋಡ್ರಿ, ಅವಾಗ ಅರ್ಥ ಆಗ್ತೈತಿ ಅಂತ ನಿಮಗೆ. ಪಾಸ್ ಮಾಡಕ್ಕೆ ಹೋಗ್ಬೇಡ್ರಿ. ಸ್ವಲ್ಪ ವಿಡಿಯೋ ಲೆಂತ್ ಐತಿ ಅಂಥೇಳಿ ಪಾಸ್ ಮಾಡ್ದು ಸ್ಕಿಪ್ ಮಾಡ್ದು ಮಾಡಬೇಡ್ರಿ, ಪೂರ್ತಿ ನೋಡ್ರಿ. ಅವಾಗ ಪರ್ಫೆಕ್ಟಾಗಿ ನೀವು ಕೂಡ ನಾಷ್ಟ ರೆಡಿ ಮಾಡ್ತೀರಿ. ಈಗ ಎಲ್ಲಾನು ಹಿಟ್ಟನ್ನು ಹಾಕಿ ಚಲೋತ್ನಂಗೆ ಮಿಕ್ಸ್ ಮಾಡ್ಕೊಂಡಿವ್ರಿ. ಈಗ ನೋಡಪ್ಪ, ಇದು ಕೈಗೆ ಹಿಂಗೆ ಹತ್ತಾಕತ್ತೈತಿ, ಇದರಿಂದ ಹೆಂಗೆ ನಾಷ್ಟ ರೆಡಿ ಮಾಡ್ಕೋಬೇಕು ನಾವು ಅಂತ ನಿಮಗೆ ಆಶ್ಚರ್ಯ ಆಗ್ತಿರ್ಬೋದ್ರಿ. ಪರ್ಫೆಕ್ಟಾಗಿ ಮಾಡೋದನ್ನು ನಾ ತೋರಿಸ್ಕೊಡ್ತೀನಿ ನೋಡ್ರಿ. ಇದನ್ನು ಸ್ವಲ್ಪ ಎಣ್ಣೆ ಹಾಕಿ ಚಲೋತ್ನಂಗೆ ಹಿಂಗೆ ಮಿದ್ಕೋಬೇಕ್ರಿ. ನಾವು ಅಂಗೈಯಿಂದ ಹಿಂಗೆ ನಾದ್ಬೇಕ್ರಿ. ಈಗ ನೋಡ್ರಿ, ನಿಮ್ಮ ಮನ್ಯಾಗ ಬೆಳಗಿನಿಂದ ಕೆಲಸ ಮಾಡಿ ಮಾಡಿ ಸುಸ್ತಾಗಿರ್ತೀರಿ, ಅಲಿಸಿ ಹೋಗ್ಬಿಟ್ಟಿರ್ತೀರಿ, ಇಲ್ಲ ಯಾರ ಜೊತೆ ಏನ ಜಗಳ ಮಾಡ್ಕೊಂಡಿರ್ತೀರಿ, ಇಲ್ಲ ಯಾರ ಮ್ಯಾಲ್ರ ಸಿಟ್ಟು ಬಂದಿರ್ತೈತಿ ನಿಮಗೆ. ಈಗ ಸಿಟ್ಟು ಬಂದ್ರೆ ಅತ್ತಿಗೇನು ಅನ್ನೋಕ್ಕಾಗಂಗಿಲ್ಲ, ಮಾವುಗೇನು ಅನ್ನೋಕ್ಕಾಗಂಗಿಲ್ಲ, ಗಂಡಗೂ ಏನು ಅನ್ನೋಕ್ಕಾಗಂಗಿಲ್ಲ. ಎಲ್ಲಾರ ಸಿಟ್ಟು, ಕೋಪ, ತಾಪ ಎಲ್ಲ ಈ ಹಿಟ್ಟಿಗೆ ತೋರಿಸ್ಕೊಂಬಿಡ್ರಿ ನೀವು. ಮೊದಲು ಅಂತಿದ್ರಿ ಅತ್ತಿ ಸಿಟ್ಟು ಬಚ್ಚಲ್ದಾಗಂತ, ಈಗ ಬಚ್ಚಲ್ದಾಗ ಬ್ಯಾಡ್ರಿ, ಹಿಟ್ಟಿನ ಮೇಲೆ ತೋರಿಸ್ಕೊರಿ ನೀವು. ಈಗ ನೋಡಿ, ನೀವು ಲೆಕ್ಕ ಹಾಕಿ ಒಂದು 10ರಿಂದ 12 ಸಲ ಹಿಂಗೆ ಬಡೀರಿ. ಹಿಟ್ಟದ ಅದಕ್ಕದ ಸಟ್ ಆಗ್ತೈತ್ರಿ. ನಾದೋದು ಗೀದೋದು ಏನೂ ಬ್ಯಾಡ್ರಿ ನಾವು. ಈಗ ಇದ್ರ ಮ್ಯಾಲೆ ನೋಡ್ರಿ, ಅದು ಸಟ್ ಆಯ್ತು. ಈಗ ನಾವು ಒಂದು 10ರಿಂದ 12 ಸಲ ಬಡ್ದೀನಿ ಅದನ್ನು. ನಾ ಬಡಿದು ಕೂಡ ನೀಟಾಗಿ ತೋರ್ಸಿನಿ ನಿಮ್ಗೆ. ಈಗ ಸ್ವಲ್ಪ ಎಣ್ಣೆ ಹಾಕಿ ನಾವು ಇದನ್ನು ಹಿಂಗೆ ಮಾಡ್ಕೋಬೇಕ್ರಿ. ಇದನ್ನು ಎಣ್ಣೆ ಹಾಕಿಲ್ಲ ಅಂತಂದ್ರೆ ಪರಾತಕ್ಕೆ ಹತ್ಕೋತತ್ರೆ, ಮಾಡಾಕ ಬರೋದಿಲ್ಲ ನಮಗೆ.
ನೋಡ್ರಿ, ಹಿಟ್ಟು ಹೆಂಗೈತಂತ ತೋರ್ಸಾಕತ್ತೀನಿ ನಾನು ನಿಮ್ಗೆ. ಸೇಮ್ ಬೆಣ್ಣೆ ಇದ್ದಂಗೆ ಐತದಲ್ರಿ, ಬೆಣ್ಣೆ ಹಿಂಗೆ ಇರ್ತೈತೆ ಹೌದಿಲ್ರಿ. ಇಷ್ಟು ಬೆಣ್ಣೆ ಹಂಗೆ ಹಿಟ್ಟಿರುವುದನ್ನು ಹೆಂಗೆ ಮಾಡ್ಬೇಕಪ್ಪ ಅಂತ ನೀವು ಆಲೋಚನೆ ಮಾಡ್ತಿರ್ಬೋದು. ಮುಂದೆ ನೋಡ್ತಾ ಹೋಗ್ರಿ, ನಿಮ್ಗೆ ಹೆಂಗೆ ಮಾಡ್ತೀವಿ ಅಂತ ಅರ್ಥ ಆಗ್ತೈತಿ. ಈಗ ಇದಕ್ಕೆ ಒದ್ದಿ ಬಟ್ಟಿ ಹಾಕಿ ಒಂದು ಸ್ವಲ್ಪ ಹೊತ್ತ ಮುಚ್ಚಿಡೋಣ್ರಿ. ಆ ಮುಂದಿಂದೆಲ್ಲ ರೆಡಿ ಮಾಡ್ಕೊಳ್ಳೋರಿಗೆ ಮುಚ್ಚಿಡೋಣ್ರಿ ಅದನ್ನು. ಈಗ ಈ ಕಡೆಗೆ ನೋಡ್ರಿ, 2 ಮುಷ್ಟಿಯಷ್ಟು ಅವಲಕ್ಕಿನ ನೀರು ಹಾಕಿ ತೊಳೆದ ಮುಂಚೆ ನಾನು ನೆನೆ ಇಟ್ಟಿದ್ದೆ, ಅದು ಹೂವು ಆದಂಗೆ ಆಗೈತ್ರಿ ನೆಂದು. ಆ ನೆಂದಿರುವಂಥ ಅವಲಕ್ಕಿಯನ್ನು ಸ್ವಲ್ಪ ಮ್ಯಾಶ್ ಮಾಡ್ಕೊಂಡ್ಬಿಡೋಣ್ರಿ ನಾವು. ಈಗ ನೋಡ್ರಿ, ನಮ್ಮ ಸೇಮ್ ಆಲೂಗಡ್ಡೆ ಪೇಸ್ಟ್ ಕಂಡಂಗೆ ಕಾಣಕತ್ತೈತೆ ಹೌದಿಲ್ರಿ. ಇವತ್ತು ಇದು ಆಲೂಗಡ್ಡೆಯಿಂದ ಮಾಡ್ತಾ ಇಲ್ಲ ನಾವು, ಅವಲಕ್ಕಿಯಿಂದ ಡಿಫ್ರೆಂಟ್ ಆಗಿರುವಂಥ ವಿಧಾನದಲ್ಲಿ ನಾವು ಮಾಡಿ ತೋರಿಸ್ತಾ ಇದ್ದೀವಿ ರೀ. ಈ ಆಲೂಗಡ್ಡೆಯಿಂದ ಮಾಡಿರೋ ತಿಂದು ತಿಂದು ಎಲ್ಲರಿಗೂ ಬೇಸರ ಆಗಿರ್ತೈತೆ ರೀ. ಹಾಗಾಗಿ ಹೊಸ ರುಚಿಯ ವಿಧಾನ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಒಂದು ಮಿಕ್ಸಿ ಜಾರ್ನೊಳಗೆ ನೋಡ್ರಿ, ಒಂದು ಕಪ್ಪಿನಷ್ಟು ಇದು ಖಾರ ಅಂತಾರ್ರಿ, ಮಿಕ್ಸರ್ ಅಂತಾರ್ರಿ, ನಮ್ಕಿನ್ ಅಂತಾರ, ಒಬ್ಬೊಬ್ರು ಒಂದೊಂದು ರೀತಿಯಿಂದ ಕರೀತಾರ್ರಿ. ಅದನ್ನು ಮಿಕ್ಸಿ ಜಾರ್ನೊಳಗೆ ಹಾಕ್ಕೊಂಡೇರೆ ಒಂದಿಷ್ಟು ಫ್ರೈ ಮಾಡ್ಕೊಂಡಿರ್ತ ಶೇಂಗಾ. ಈಗ ಅದ್ರ ಜೊತೆಗೆ ನೋಡ್ರಿ, ಫ್ರೈ ಮಾಡ್ಕೊಂತ ಶೇಂಗಾ ಕರಿಬೇವು ಹಾಕಿ ನಾನು ಇದನ್ನು ರುಬ್ಕೊಂಡು ಬಂದೀನಿ ರೀ. ನೋಡ್ರಿ, ಹಿಂಗೆ ಸ್ವಲ್ಪ ನುಚ್ಚು ನುಚ್ಚು ಇರಲಿ ರೀ ಅದು. ಇದನ್ನು ಒಂದು ಪಾತ್ರೆ ಒಳಗೆ ತಕ್ಕೊಳಕತ್ತೀನಿ ರೀ. ತೆಗೆದ ಪಕ್ಕಕ್ಕೆ ಇಟ್ಕೊಂಡ್ಬಿಡೋಣ್ರಿ. ಈಗ ನಾವು ಮಾಡ್ತಿರುವಂಥ ಈ ಬ್ರೇಕ್ಫಾಸ್ಟ್ ರೆಸಿಪಿ ಐತಲ್ರಿ, ಭಾಳ ಅಂದ್ರೆ ಭಾಳ ಡಿಫ್ರೆಂಟ್ ಐತ್ರಿ. ಸ್ಕಿಪ್ ಮಾಡ್ದೆ ಪೂರ್ತಿ ವಿಡಿಯೋನ ನೋಡ್ರಿ. ಗ್ಯಾಸ್ ಹಚ್ಚಿ ಒಂದು ಪಾತ್ರೆನ ಇಟ್ಕೊಂಡಿನ್ರಿ. ಅದ್ರಾಗ 1-2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿನ್ರಿ. ಅದು ಚಿಕ್ಕ ಸ್ಪೂನಿನಿಂದಲೇ ಜಾಸ್ತಿ ಎಣ್ಣೆ ಹಾಕೊಳಕ್ಕೆ ಹೋಗ್ಬೇಡ್ರಿ, ಸಾಕ್ರಿ. ಅದ್ರೊಳಗೆ 1 ಸ್ಪೂನಷ್ಟು ಸೋಂಪು ಹಾಕ್ಕೊಂಡಿನ್ರ, ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿನ್ರ, ಹಂಗೆ 1 ಸ್ಪೂನಷ್ಟು ಧನಿಯಾನ ಸ್ವಲ್ಪ ಕ್ರಷ್ ಮಾಡಿ ಹಾಕ್ಕೊಂಡೇನ್ರಿ. ಒಂದು 5ರಿಂದ 6 ಬೆಳ್ಳುಳ್ಳಿಯನ್ನು ಸಣ್ಣಗೆ ತುಂಡು ಮಾಡಿ ಹಾಕ್ಕೊಂಡೇನ್ರಿ. ಒಂದು 1/4 ಇಂಚಿನಷ್ಟು ಹಿಂಗೆ ಹಾಕ್ಕೊಂಡೇನ್ರಿ. ಹಾಕ್ಕೊಂಡು ನೀಟಾಗಿ ಇದನ್ನು ಸ್ವಲ್ಪ ಹೊಂಬಣ್ಣ ಬರಲಿ ರೀ, ಅಲ್ಲಿವರೆಗೆ ನಾವು ಲೋ ಫ್ಲೇಮ್ನೊಳಗೆ ಚಲೋತ್ನಂಗೆ ಇದನ್ನು ಫ್ರೈ ಮಾಡ್ಕೋಬೇಕ್ರಿ. ಈ ಚಲೋತ್ನಂಗೆ ಹೊಂಬಣ್ಣ ಬಂದ ನಂತರ ನೋಡ್ರಿ, ಈ ಚಲೋತ್ನಂಗೆ ಫ್ರೈ ಆಯ್ತು ರೀ. ಇದ್ರೊಳಗೆ ನೋಡ್ರಿ, 1.5 ಸ್ಪೂನಷ್ಟು ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊಂಡೀನಿ ರೀ ನಾನಿಲ್ಲಿ. ನಿಮ್ಮ ಖಾರಕ್ಕೆ ಅನುಗುಣವಾಗಿ ನೀವು ಖಾರ ಉಪ್ಪು ಹೆಚ್ಚು ಕಮ್ಮಿ ಹಾಕೋಬಹುದಂತ ಮೊದಲನ ನಾನು ಹೇಳೀನಿ ರೀ. ಈಗ ನೋಡ್ರಿ, ಒಂದು ಕಪ್ಪಿನಷ್ಟು ಸಣ್ಣಗ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿಯನ್ನು ಹಾಕ್ಕೊಂಡಿನ್ರೆ. ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಸಣ್ಣಗ ಕಟ್ ಮಾಡ್ಕೊರಿ ನೀವು. ಅದನ್ನು ಹಾಕ್ಕೊಂಡು ಇದ್ರಾಗ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಸೇರಿಸ್ತಾ ಇದ್ದೀನಿ ನಾನು. ಅದು ಏನಪ್ಪ ಅಂದ್ರೆ ಒಂದೇ ಚಿಟಿಕೆ ಬೇಕಿಂಗ್ ಸೋಡಾ ರೀ. ಈ ಬೇಕಿಂಗ್ ಸೋಡಾ ಹಾಕೋದ್ರಿಂದ ನಮ್ಮ ಈರುಳ್ಳಿ ಚೇಂಜು ಬೇಗನೆ ಚೇಂಜ್ ಆಗುತ್ತೆ ರೀ, ಕಲರ್ ಚೇಂಜ್. ನೋಡ್ರಿ, ನಮ್ಮ ಈರುಳ್ಳಿ ಕಲರ್ ಚೇಂಜ್ ಆಗಾಕ ಟೈಮ್ ತಗೋತೈತಲ್ರಿ. ಒಂದೇ ಒಂದು ಚಿಟಿಕೆ ನಾವು ಬೇಕಿಂಗ್ ಸೋಡಾ ಹಾಕಿದ್ರೆ ಜಲ್ದಿ ಬೇಗನೆ ನಮಗೆ ಕಲರ ಚೇಂಜ್ ಆಗತ್ತೆ ರೀ. ಈಗ ನೋಡಕತ್ತಿರೋದಿಲ್ರಿ ಹೆಂಗೆ ಚೇಂಜ್ ಆಗಾಕತ್ತೈತೆ ಅಂತ ಹೇಳಿ. ಈ ಚೇಂಜ್ಗೋಸ್ಕರನೇ ಒಂದೇ ಒಂದು ಚಿಟಿಕೆ ನಾವು ಬೇಕಿಂಗ್ ಸೋಡಾ ಹಾಕಿದೀವಿ ರೀ. ಅದರ ರುಚಿ ಕೂಡ ಭಾಳ ತುಂಬಾ ಡಿಫ್ರೆಂಟ್ ಆಗಿನೂ ಬರ್ತೈತೆ ರೀ ಬೇಕಿಂಗ್ ಸೋಡಾ ಹಾಕೋದ್ರಿಂದ. ಹಾಗಾಗಿ ಒಂದು ಚಿಟಿಕೆ ಹಾಕೀನಿ ನಾನು. ನೋಡ್ರಿ, ಚಲೋತ್ನ್ಯಾಂಗ ಇದನ್ನು ನಾವು ಮಿಕ್ಸ್ ಮಾಡ್ಕೊಂಡಿವ್ರಿ, ಆ ಕಲರ್ ಕೂಡ ಚೇಂಜ್ ಆಯ್ತು ರೀ. ಇದ್ರೊಳಗೆ ಒಂದಿಷ್ಟು ಮಸಾಲೆನ ಆ್ಯಡ್ ಮಾಡೋಣ್ರಿ. ಅದಕ್ಕೆ ರುಚಿಗನುಸಾರ ಉಪ್ಪು, ಧನಿಯಾ ಪೌಡರ 1 ಸ್ಪೂನಷ್ಟು, ಒಂದು ಅರ್ಧ ಸ್ಪೂನಷ್ಟು ಕಿಚನ್ ಕಿಂಗ ನೋಡ್ರಿ, ಇದು ಚಾಟ್ ಮಸಾಲ ಒಂದು ಅರ್ಧ ಸ್ಪೂನಷ್ಟು, ಆಮ್ಚೂರ್ ಪೌಡರ 1 ಸ್ಪೂನಿನ ಮೇಲೆ ಸ್ವಲ್ಪ ತೊಗೊಂಡಿನಿ ಬಂಧುಗಳೇ. ಆಮ್ಚೂರ್ ಪೌಡರ್ ನೀವು ಎಷ್ಟು ಯೂಸ್ ಮಾಡ್ತೀರಿ ಅಷ್ಟು ತುಂಬಾ ಚೆನ್ನಾಗಿರುತ್ತೆ ರೀ ಟೇಸ್ಟ್. ಹಾಗೆ ನೋಡ್ರಿ, ಇಲ್ಲಿ ರುಚಿಗೆ ಅನುಸಾರ ಖಾರಕ್ಕೆ ಅನುಸಾರ ಒಂದು ದೊಡ್ಡ ಸ್ಪೂನಿಂದ 1 ಸ್ಪೂನಷ್ಟು ನಾನಿಲ್ಲಿ ಅಚ್ಚ ಖಾರದ ಪುಡಿ ಹಾಕ್ಕೊಂಡಿನ್ರ. ಇದು ಹಿಂಗೆ ಉದುರು ಉದುರು ಐತೆ ಅಂಥೇಳಿ ನೀವು ನೀರ ಎಣ್ಣೆ ಏನೂ ಹಾಕಕ್ಕೆ ಹೋಗ್ಬ್ಯಾಡ್ರಿ. ಮತ್ತು ಆಮೇಲೆ ನಾವು ಮಸಾಲೆ ಎಲ್ಲ ಅವಲಕ್ಕಿದು ಎಲ್ಲ ಆ್ಯಡ್ ಮಾಡ್ತೇವಲ್ರಿ, ಕರೆಕ್ಟ್ ಆಗತ್ತೆ ರೀ. ಈಗ ನೋಡ್ರಿ, ಮಸಾಲ ಹಾಕೋಣ ಜಾಸ್ತಿ ಹೊತ್ತು ನಾವು ಫ್ರೈ ಮಾಡ್ಕೊಳ್ಳೋದು ಬ್ಯಾಡ್ರಿ. ಇಮಿಡಿಯೇಟಾಗಿ ಗ್ಯಾಸನ್ನು ಆಫ್ ಮಾಡ್ಕೊಂಬಿಡ್ರಿ, ಇಲ್ಲಂದ್ರೆ ಮಸಾಲ ಸೀದೋಗುತ್ತೆ ರೀ. ಸೀದೋದ್ರ ವಿಷ ವಿಷ ಆದಂಗೆ ಆಗತ್ತೆ, ನಮ್ಮ ರೆಸಿಪಿ ಚಲೋ ಆಗಂಗಿಲ್ಲ ರೀ. ಈಗ ಅವಲಕ್ಕಿ ಹಾಕೊಂಡು ಮಿಕ್ಸ್ ಮಾಡಕತ್ತೀನಿ ನೋಡ್ರಿ. ಈಗೆಲ್ಲ ಚಲೋತ್ನಾಗ ಮಿಕ್ಸ್ ಆತೋದಲ್ರಿ. ಈಗ ಅದ್ರೊಳಗೆ ನಾವು ಈ ಸೇವ ಗ್ರೈಂಡ್ ಮಾಡ್ಕೊಂಡು ಇಟ್ಕೊಂಡಿದ್ವಲ್ರಿ ಪೌಡ್ರ್, ಅದನ್ನು ಹಾಕ್ಕೊಂಡು ಚಲೋತ್ನಾಗ ಮಿಕ್ಸ್ ಮಾಡ್ಕೊರಿ. ಈಗ ನೋಡ್ರಿ, ನಾವು ಚಲೋತ್ನಾಗ ಮಿಕ್ಸ್ ಹಾಕೊಂಡು ಏನಾಯ್ತು ರೀ, ನಮ್ಗೆ ಹೂರ್ಣ ಹೂರ್ಣ ರೆಡಿ ಆದಂಗೆ ರೆಡಿ ಆತ್ರಿ. ಅದು ಸ್ಟಫಿಂಗ್ ರೆಡಿ ಆಗ್ಬಿಡ್ತ್ರಿ. ಈಗ ಚಲೋತ್ನಾಗ ಮಿಕ್ಸ್ ಮಾಡ್ಕೊರಿ. ಈಗ ನಾವು ಉಂಡೆ ಕಟ್ಕೊಳ್ಳೋಣ್ರಿ. ಈಗ ಎಷ್ಟು ಮೆತ್ತ ಮೆತ್ತಗೈತೆ ಹೌದಲ್ರಿ, ಮೆತ್ತ ಮೆತ್ತಗಿರ್ಬೇಕ್ರಿ. ನಮ್ಮ ಅವಲಕ್ಕಿ ಚಲೋತ್ನ್ಯಾಗ ನೆಂದು ಮೆತ್ತಗ ಹೂವು ಆಗದಂಗೆ ಆಗಿತ್ತಂದ್ರೆ ನಮಗೆ ಉಂಡೆ ಮೆತ್ತ ಮೆತ್ತಗಾಗತ್ತೆ ರೀ. ನಿಮ್ದು ಏನರ ಸ್ವಲ್ಪ ಉದುರು ಉದುರು ಐತಿ ಅಂದ್ರೆ ಅವಾಗ 1 ಸ್ಪೂನ್ 2 ಸ್ಪೂನ್ ನೀರು ಹಾಕೊಂಡು ಮಿಕ್ಸ್ ಮಾಡ್ಕೊರಿ, ಏನು ತೊಂದರೆ ಇಲ್ರಿ. ಈಗ ನೋಡ್ರಿ, ನಮ್ಮ ಹಿಟ್ಟು ಕೂಡ ಪರ್ಫೆಕ್ಟಾಗಿ ನೆಂದತ್ರ. ಈಗ ಹೆಂಗೆ ತೊಗೊಳಕತ್ತಿ ನೋಡ್ರಿ. ಈಗ ಕೈಗೂ ಹತ್ತಂಗಿಲ್ರಿ ನಮಗಿದು, ಆರಾಮಾಗಿ ಬರ್ತೈತ್ರಿ. ಹಿಂಗೆ ನಮಗೆ ಜಿಗುಟೈತಿ, ಕೈಗೆ ಹತ್ತಿದ್ರು ಕೂಡ ನಮಗೆ ನೋಡ್ರಿ ಈಸಿಯಾಗಿ ನಾವು ಮಾಡ್ಕೋಬಹುದ್ರಿ. ನಮ್ಗೆ ಇದು ಹಿಂಗೆ ಇರ್ಬೇಕ್ರಿ ಹಿಟ್ಟು, ಅಂದ್ರೆ ನಮ್ಗೆ ಪರ್ಫೆಕ್ಟ್ ಆಗಿರುವಂಥ ತಿಂಡಿ ರೆಡಿ ಆಗತ್ತೆ ರೀ. ನಾವು ಹಿಟ್ಟು ಕೂಡ ಜಾಸ್ತಿ ತೊಗೊಂಡಿಲ್ರಿ, ನಮ್ಮ ಹೂರ್ಣ ಎಷ್ಟೈತಿ ಅಷ್ಟು ಹಿಟ್ಟು ತೊಗೊಂಡು ನೋಡ್ರಿ. ಈಗ ನೋಡ್ರಿ, ಇದನ್ನ ಸ್ವಲ್ಪ ಕೈಯಿಂದ ಹಿಂಗೆ ಅಗಲ್ ಮಾಡ್ಕೊಳ್ಳೋಣ್ರಿ. ಇದೇನಪ್ಪ ಇವರು ಇಷ್ಟ ಹೂರ್ಣದಷ್ಟನ ಹಿಟ್ಟು ತೊಗೊಂಡಾರ, ಅದು ಹೆಂಗೆ ಆಗ್ತೈತಿ, ಇದು ಸ್ಟಫಿಂಗ್ ಚಲೋ ಆಗ್ತೈತೆ, ತುಂಬಾಕ್ ಚಲೋ ಆಗ್ತೈತೆ, ಓಪನ್ ಆಗೋದಿಲ್ಲ ಅಂತ 108 ನಿಮ್ಮ ಕ್ವಶನ್ ನಿಮ್ಮ ತಲೆಯಲ್ಲಿ ಓಡಾಡ್ತಿರ್ತಾವ್ರಿ. ಆದ್ರೆ ಇದು ನೋಡ್ರಿ ಈಗ ಹೆಂಗೆ ಮಾಡಾಕತ್ತೀವಿ ಅಂತ ಹೇಳಿ ಒಂದು ಕೈಯಿಂದ ಒತ್ಕೊಂತ ಇನ್ನೊಂದು ಕೈಯಿಂದ ಹಿಂಗೆ ತುಂಬ್ಕೊಂತ ಬರಾಕತ್ತೀನಿ ರೀ. ಹಿಂಗೆ ಚಲೋ ಹೊತ್ನ್ಯಾಗ ಈ ಮ್ಯಾಲೆಲ್ಲ ಸೀಲ್ ಮಾಡ್ಕೊರಿ. ಹಿಂಗೆ ಸೀಲ್ ಮಾಡ್ಕೊಂಡ್ರೆ ನೋಡ್ರಿ ನಮಗೆ ಏನೂ ಒಡೆಯಂಗಿಲ್ರಿ ಎಣ್ಣೆಗೆ ಹಾಕಿದಾಗ. ಇಲ್ಲಿ ನೋಡ್ರಿ, ಇದು ಮ್ಯಾಲೆ ಬಂದಿದ್ದ ಹಿಟ್ಟು ಸ್ವಲ್ಪ ತಕ್ಕೊಂಬಿಡ್ರಿ, ಪ್ರೆಸ್ ಮಾಡ್ರಿ, ರೆಡಿ ಆಗ್ತದಲ್ರಿ ನಮ್ದೀಗ. ಎಷ್ಟು ಈಸಿಯಾಗಿ ಮಾಡ್ಕೊಂಡು ಹೋದಿಲ್ರಿ. ಈಗ ಒಂದು ತಟ್ಟೆ ಒಳಗೆ ಇಟ್ಕೊಂಡು ಸ್ವಲ್ಪ ಸ್ವಲ್ಪ ಎಣ್ಣೆ ಹಚ್ಕೊಂಡು ಕೈಗೆ ನೋಡ್ರಿ, ಸ್ವಲ್ಪ ಸೆಂಟ್ರನ್ಯಾಗ ಒತ್ರಿ. ಅಂದ್ರೆ ನಮ್ಮ ಸ್ಟಫಿಂಗ್ ಅನ್ನೋದು ಈವನ್ ಆಗಿ ಎಲ್ಲ ಕಡೆಗೆ ಸ್ಪ್ರೆಡ್ ಆಗತ್ತೆ ರೀ ಸೆಂಟ್ರನ್ಯಾಗ ಒತ್ತೋದ್ರಿಂದ. ನೋಡ್ರಿ, ಹಿಂಗೆ ಸೆಂಟ್ರನ್ಯಾಗ ಒತ್ತಿ ಹೊಳ್ಳಿ ಹಾಕಿ ಮತ್ತು ಸ್ವಲ್ಪ ಲೈಟಾಗಿ ನಾನು ಇದನ್ನು ಪ್ರೆಸ್ ಮಾಡಾಕತ್ತೀನಿ ರೀ. ಹಿಂಗೆ ಪ್ರೆಸ್ ಮಾಡ್ಕೊತ ಬರ್ಬೇಕ್ರಿ ದಂಡಿ ನಡು ಎಲ್ಲ ಕಡೆಗೂ. ಫಸ್ಟ್ ನಡಕ್ಕೆ ಒತ್ತಿದ್ರಿ ಅಂದ್ರೆ ನಮ್ಮ ಒಳಗಿನ ಹೂರ್ಣ ಅನ್ನೋದು ಈವನ್ ಆಗಿ ಸ್ಪ್ರೆಡ್ ಆಗಿಬಿಡ್ತೈತ್ರಿ. ನೋಡ್ರಿ, ಚಲೋ ಹೊತ್ನ್ಯಾಗ ನಾನು ಸ್ಪ್ರೆಡ್ ಆಯ್ತು ರೀ. ಈಗ ಇಷ್ಟು ದಪ್ಪ ಮಾಡ್ಕೊಂಡೀನಿ ರೀ ನಾನು, ಕಾಣಕತ್ತೈತಲ್ರಿ ನಿಮಗೆ.
ಹಿಂಗೆ ನಾವು ಒಂದಿಷ್ಟ ರೆಡಿ ಮಾಡ್ಕೊಳ್ಳೋಣ್ರಿ. ಈಗ ಒಂದು 10 ರೆಡಿ ಮಾಡ್ಕೊಂಡು ಇಟ್ಕೊಂಡೀನಿ ರೀ. ಆಲ್ರೆಡಿ ಇಲ್ಲೇ ಎಣ್ಣೆ ಬಿಸಿ ಮಾಡಕ್ಕೆ ಇಟ್ಟಿದ್ದೀನಿ ರೀ ನಾನು. ಎಣ್ಣೆ ಚಲೋತ್ನಂಗೆ ಬಿಸಿ ಆಗೈತೆ ರೀ. ಈಗ ಇದನ್ನು ಎಣ್ಣೆ ಬಿಸಿ ಆಗಿರೋ ಎಣ್ಣೆಯೊಳಗೆ ಎಷ್ಟು ಹಿಡಿತೈತೆ ಅಷ್ಟು ನಿಧಾನಂಗೆ ಹಾಕೋಂತ ಬರೋಣ್ರಿ ನಾವು. ಎಣ್ಣೆ ಚಲೋತ್ನಂಗೆ ಆದ್ಮೇಲೆ ನಾವು ಫ್ಲೇಮನ್ನು ಲೋ ಮಾಡೋಣ್ರಿ. ಲೋ ಮಾಡಿಬಿಟ್ಟು ಇದ್ರೊಳಗೆ ಎಷ್ಟು ಹಿಡಿತೈತಿ ಅಷ್ಟು ಹಾಕಾಕತ್ತೀನಿ ರೀ. ನಾ ನೋಡ್ರಿ 4 ಹಾಕಾಕತ್ತೀನಿ ರೀ. ನಾ ದೊಡ್ಡ ದೊಡ್ಡ ಮಾಡ್ಕೊಂಡೇನ್ರಿ, ಹಾಗಾಗಿ ಒಂದು 4 ಹಾಕಾಕತ್ತೀನಿ ರೀ. ಇವನ್ನ ಸಣ್ಣ ಸಣ್ಣ ಮಾಡ್ಕೊಂಡ್ರೆ ಜಾಸ್ತಿ ಹಿಡಿಬೋದು ನಿಮಗೆ. ಈಗ ನೋಡ್ರಿ ಚಲೋತ್ನ್ಯಾಂಗ ನಮ್ಮದು ಮ್ಯಾಲ ತಮ್ಮನಿಂದ ತಾವ ಎದ್ದು ಬಂದು ಅಂದಾಗ ಹೊಳ್ಳಿಸಿ ಹಾಕ್ಬೇಕ್ರಿ ನಾವು. ಈಗ ನೋಡ್ರಿ ಚಲೋತ್ನ್ಯಾಂಗ ನಮ್ಗೆ ಎರಡೂ ಕಡೆ ಹೊಳ್ಳಿಸಿ ಹಾಕೊಂತ ಹೊಳ್ಳಿಸಿ ಹಾಕೊಂತ ಹೊಳ್ಳಿಸಿ ಹಾಕೊಂತ ನಾವು ಲೋ ಟು ಮೀಡಿಯಮ್ ಫ್ಲೇಮ್ ಒಳಗೆ ಚಲೋತ್ನ್ಯಾಂಗ ಹೊಂಬಣ್ಣ ಬರುವಂಗೆ ಫ್ರೈ ಮಾಡ್ಕೋಬೇಕ್ರಿ. ಹೆಂಗೆ ಉಬ್ಬುತ್ತಾವ ನೋಡ್ರಿ ಇವು, ಹೆಂಗೆ ಉಬ್ಬಿ ಹೋದಿಲ್ರಿ, ಕಾಣಕತ್ತದಲ್ರಿ. ಹಿಂಗೆ ಆಟು ಇಟು ತಿರುಗಿಸ್ಕೊಂತ ಚಲೋತ್ನ್ಯಾಂಗ ಎರಡೂ ಕಡೆಗೆ ಹೊಂಬಣ್ಣ ಬರುವಂಗೆ ಗರಿ ಗರಿ ಆಗುವಂಗೆ ನಾವು ಇದನ್ನ ಕರ್ಕೋಬೇಕಾಗತ್ರಿ. ನಾವು ಎಷ್ಟು ಚಲೋತ್ನ್ಯಾಂಗ ಕರಿತೀವಿ ಅಷ್ಟು ರುಚಿಯಾಗಿರುವಂಥ ನಮ್ಮ ಈ ಕಚೋರಿ ಅನ್ನೋದು ರೆಡಿ ಆಗ್ತೈತ್ರಿ. ಈ ನಮ್ಮ ಕಚೋರಿ ಒಂದು ಡಿಫ್ರೆಂಟ್ ಟೈಪ್ನಲ್ಲೇ ಐತ್ರಿ. ಆಲೂಗಡ್ಡೆ ಕಚೋರಿ ಮಾಡಿ ಮಾಡಿ ಎಲ್ಲರಿಗೂ ಬೋರ್ ಆಗಿರ್ತೈತ್ರಿ, ಅದೊಂದು ಓಲ್ಡ್ರಿ. ಈಗ ನೋಡ್ರಿ ನ್ಯೂ ಟೈಪ್ನಲ್ಲಿ ಯಾವ ರೀತಿಯಾಗಿ ಮಾಡಬೇಕು ಅಂತ ಹೊಸ ರುಚಿಯ ಕಚೋರಿಯನ್ನು ನಾನು ನಿಮಗೆ ತೋರಿಸಿದ್ದೀನಿ. ತಪ್ಪದೆ ಒಂದ್ಸಾರಿ ಟ್ರೈ ಮಾಡಿರಿ. ಇವಾಗ ನೋಡ್ರಿ ನಮ್ದು ಎರಡೂ ಕಡೆ ಹೊಂಬಣ್ಣ ಬಂತು, ಚಲೋತ್ನ್ಯಾಂಗ ನಮ್ಗೆ ಫ್ರೈ ಆಯಿತು. ಎಣ್ಣೆಯಿಂದ ಹೊರಗೆ ತೆಗಿಯಾಕತ್ತೀನಿ ರೀ. ಇವಾಗ ಹಾಕಿದಾಗ ನಿಮಗೆ ಗೊತ್ತಾಗ್ತಿರ್ಬೇಕು ಎಷ್ಟು ಗರಿ ಗರಿಯಾಗಿದೆ ಅಂತ. ನೋಡ್ರಿ ಸಖತ್ತಾಗಿರುತ್ತೆ ರೀ. ಸರ್ವ್ ಕೂಡ ಮಾಡಾಕತ್ತೀನಿ ನೋಡ್ರಿ. ಇದ್ರೊಳಗೆ ನೋಡ್ರಿ ನಾ ಹಿಟ್ಟಿನೊಳಗೆ ಎಳ್ಳು ಹಾಕಿನ್ರಿ, ಬಿಳಿ ಎಳ್ಳು. ಆ ಹೇಳೋದು ಮಿಸ್ ಆಗೈತ್ರಿ ಅಲ್ಲೇ, ಹಾಗಾಗಿ ತಪ್ಪದ ಬಿಳಿ ಎಳ್ಳನ್ನು ಹಾಕ್ರಿ. ಅದ್ರೊಳಗೆ ಹಾಕಿನ್ರಿ, ಆದ್ರೆ ನಾ ಹೇಳೋದನ್ನು ಮಿಸ್ ಆಗೈತೆ ಅಲ್ಲಿ. ನೀವು ಬಿಳಿ ಎಳ್ಳು ಹಾಕೋದ್ರಿಂದ ಭಾಳ ರುಚಿ ಬರ್ತೈತ್ರಿ. ಈಗ ನೋಡ್ರಿ ಎರಡೂ ಕಡೆ ನಾನು ಹೊಂಬಣ್ಣ ಬರುವಂಗೆ ಕರ್ಕೊಂಡು ಆಯ್ತು ರೀ. ಇದು ಚಲೋತ್ನ್ಯಂಗೆ ಕೆಂಪು ಕರ್ಕೊಂಡಿನ್ರಿ. ಇದನ್ನು ಸ್ವಲ್ಪ ಲೈಟ್ ಗೋಲ್ಡನ್ ಬ್ರೌನ್ ಕಲರ್ ಮಾಡ್ಕೊಂಡಿನ್ರಿ. ಇದು ಮಕ್ಳಿಗೆ ಇಷ್ಟ ಆಗತ್ರಿ, ಯಾಕಂದ್ರೆ ಇದು ಹೊರಗೂ ಕರಮ್ ಕರಮ ಒಳಗೂ ಕರಮ್ ಕರಮ್ ಇರುತ್ತೆ ರೀ. ಈ ಕರಮ್ ಕರಮ್ ಅಂದ್ರೆ ಮಕ್ಳಿಗೆ ತುಂಬಾ ಇಷ್ಟ ರೀ. ಈಗ ಓಪನ್ ಮಾಡಿ ಕೂಡ ನಿಮಗೆ ತೋರ್ಸಾಕತ್ತೀನಿ ರೀ. ಪ್ರೆಸ್ ಮಾಡಿದೀನಿ ರೀ, ಸೌಂಡ್ ಕೇಳಿದ್ರೆ ಹೋದಿಲ್ಲ ರೀ. ನೋಡ್ರಿ ಹೆಂಗೈತೆ ನೋಡ್ರಿ. ಇದು ನೋಡ್ರಿ ಒಳಗೆ ಹೊರಗೆ ಕೂಡ ಕರಮ್ ಕರಮ್ ಇರ್ತೈತ್ರಿ. ಇದು ಕರಮ್ ಕರಮ್ ತಿಂಡಿ ಅಂದ್ರೆ ಮಕ್ಳಿಗೆ ಭಾಳ ಅಂದ್ರೆ ಭಾಳ ಇಷ್ಟ ರೀ. ನಾನು ನನ್ನ ರೆಸಿಪಿ ಒಳಗೆ ಎರಡೆರಡು ನಮ್ನಿ ಮಾಡೋದನ್ನ ತೋರಿಸ್ತಾನೇ ಇರ್ತೀನಿ ರೀ. ನೀವು ಸ್ಕಿಪ್ ಮಾಡ್ದೆ ಪೂರ್ತಿ ವಿಡಿಯೋನ ನೋಡ್ಬೇಕು ಅಷ್ಟೇ ರೀ, ಇನ್ನೇನಿಲ್ಲ. ಈಗ ಇದು ನೋಡ್ರಿ, ಇದು ದೊಡ್ಡವ್ರಿಗೆ ಇಷ್ಟ ಆಗತ್ತೆ ರೀ ಎಲ್ಲರಿಗೂ. ಇದನ್ನು ಕೂಡ ಓಪನ್ ಮಾಡಿ ತೋರಿಸ್ತೀನಿ ನೋಡ್ರಿ. ಇದು ಮ್ಯಾಲೆ ಕ್ರಿಸ್ಪಿ ಇರ್ತೈತ್ರಿ, ಒಳಗೆ ಸ್ಮೂತ್ ಇರ್ತೈತ್ರಿ. ಭಾಳ ಅಂದ್ರೆ ಭಾಳ ರುಚಿ ಇರ್ತಾವ್ರಿ, ಎರಡೂ ರೀತಿಯಿಂದ ರುಚಿ ಇರ್ತಾವ್ರಿ. ನಿಮ್ಗೆ ಹೆಂಗೆ ಬೇಕು ಹಂಗೆ ರೆಡಿ ಮಾಡ್ಕೊಡ್ರಿ. ಒಳಗೆ ನೋಡ್ರಿ ನಮ್ಮ ಸ್ಟಫಿಂಗ್ ಹೆಂಗೈತೆ ಅಂತ ಹೇಳಿ. ನಮ್ಮ ಸ್ಟಫಿಂಗ್ ಕಣಕ ಏಟ್ ತೊಗೊಂಡಿವ್ರಿ, ಹೂಣಾನು ಆಟ ತೊಗೊಂಡಿವ್ರಿ ನಾವು. ಹಾಗಾಗಿ ಎಷ್ಟು ಸ್ಟಫಿಂಗ್ ನಾವು ಜಾಸ್ತಿ ಹಾಕ್ತೀವಿ ಅಷ್ಟು ರುಚಿಯಾಗಿರ್ತೈತ್ರಿ. ನೋಡ್ರಿ ನಾವು ತೋರಿಸ್ತಿರುವಂಥ ಈ ಕಚೋರಿ ಒಂದು ಹೊಸ ವಿಧಾನ, ಡಿಫ್ರೆಂಟಾಗಿ ಮಾಡಿರುವಂಥದ್ದು ಮೆಥಡ್. ಸ್ವಲ್ಪ ವಿಡಿಯೋಲಿ ಎಂತ ಐತ್ರಿ, ಆದ್ರೆ ಸ್ಕಿಪ್ ಮಾಡ್ದ ಪೂರ್ತಿ ವಿಡಿಯೋನ ನೋಡ್ರಿ, ಅವಾಗ ನಿಮಗೆ ಅರ್ಥ ಆಗತ್ತೆ. ಇವಾಗ ತಿಂದು ತೋರಿಸ್ತೀನಿ ನೋಡ್ರಿ, ಸೌಂಡ್ ಕೇಳ್ರಿ.
ಕೇಳಿದ್ರೆ ಹೋದಿಲ್ರಿ ಸೌಂಡ್? ನೋಡ್ರಿ ನಮ್ಮ ಸ್ಟಫಿಂಗ್ ಹೆಂಗೈತಿ, ಒಳಗಡೆ ಹೆಂಗೆ ಕಾಣಕತ್ತೈತಿ ನೋಡ್ರಿ. ಫುಲ್ ಸ್ಟಫಿಂಗ್ ಇರ್ತೈತಿ ರೀ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತಿ ರೀ. ತಪ್ಪದ ಒಂದು ಸಾರಿ ಟ್ರೈ ಮಾಡಿರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರು ಒಂದು ಲೈಕ್ ಕೊಡ್ರಿ. ಇಷ್ಟ ಆದ್ರೆ ಬಂದು ಸರ್ಕಲ್ಗೆ ಶೇರ್ ಮಾಡೋದನ್ನು ಮರಿಬ್ಯಾಡ್ರಿ. ಪಕ್ಕನೇ ಇರುವ ಬೆಲ್ ಐಕನ್ ಪ್ರೆಸ್ ಮಾಡಿರಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿರಿ. ಅವಾಗ ನಾವು ಹಾಕುವಂಥ ಎಲ್ಲ ರೆಸಿಪಿ ನೋಟಿಫಿಕೇಶನ್ ನಿಮ್ಗೆ ಮೊದಲು ಬಂದು ಸೇರ್ತಾವೆ, ನೀವು ಮೊದಲು ನೋಡ್ತೀರಿ. ಟ್ರೈ ಮಾಡ್ತಿರಲ್ಲ. ಇವತ್ತಿನ ರೆಸಿಪಿ ಮುಗಿಸೋಣ. Thanks for watching. Bye.